ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನೋಡಿರಿ, ನಾನು ನಿವತ್ತು ನಿಮ್ಗೆ ಇವತ್ತು ಸ್ಪೆಷಲ್ಲಾಗಿ ಬೂಂದಿ ಉಂಡಿ ಅಥವಾ ನಮ್ಮ ಕಡೆ ಇಲ್ಲೇ ಉತ್ತರ ಕರ್ನಾಟಕದ ಕಡೆ ಲಡ್ಕಿ ಉಂಡಿ ಅಂತೇವಿ, ಅದನ್ನು ರೆಸಿಪಿ ತೊಗೊಂಡು ಬಂದೇನಿ ರೀ. ಇವು ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ, ಟ್ರೈ ಮಾಡಿ ನೋಡಿರಿ. ಇದಕ್ಕೆ ನಾನು ಮೊದಲ ಒಂದು ದೊಡ್ಡ ಬುಟ್ಟಿ ತೊಗೊಂಡೇನಿ ರೀ, ಜರ್ಮನ್ ಬುಟ್ಟಿ ತೊಗೋರಿ, ಸ್ಟೀಲಿಂದಾದ್ರೆ ತಳ ಹಿಡಿದು ಬಿಡ್ತೈತಿ. ಅದಕ್ಕೆ ಎರಡು ಸ್ಪೂನ್ ತುಪ್ಪ ರೀ, ಎರಡು ತು ಸ್ಪೂನ್ ತುಪ್ಪ ಹಾಕಿ ಒಂದು ಮುನ್ನೂರು ಗ್ರಾಮ್ ಬೆಲ್ಲ ಹಾಕ್ಬೇಕು ರೀ. ಇದು ಅರ್ಧ ಕೆ ಜಿ ಇದು ಅಳತಿ ರೀ. ಇದು ಸಪ್ಪನ್ ಕಾಳು ಏನು ಐತಲ್ಲ ರೀ, ಅವು ಅರ್ಧ ಕೆ ಜಿ ಅದಾವೆ ರೀ. ನೋಡಿರಿ, ಮೊದಲ ತುಪ್ಪ ತುಪ್ಪ ಏನು ಕಾಯ್ತೈತಲ್ಲ ರೀ, ಕಾದ್ಮೇಲೆ ಬೆಲ್ಲ ಹಾಕ್ಕೋಬೇಕು ರೀ. ಮುನ್ನೂರು ಗ್ರಾಮ್ ಬೆಲ್ಲ ಹಾಕಿ ತಿರುಗಿಸ್ಬೇಕು ರೀ. ಅದನ್ನು ಒಂದು ಸ್ವಲ್ಪ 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 ಗಂಟು ಹೊಡ್ಕೋತ ಬಿಸಿ ಆದಂಗೆ ಆದಂಗೆ ಅದು ಕರ್ಕೋತ ಕರ್ಕೋತ ಹೋಕೈತ್ರಿ. ಉರಿ ಮಾತ್ರ ಮೀಡಿಯಮ್ ಇರಲಿ, ಫುಲ್ ಹೈ ಇಡಕ್ಕೆ ಹೋಗ್ಬೇಡ್ರಿ, ಹೊತ್ತು ಬಿಡ್ತೈತಿ ಬೆಲ್ಲ. ಸಣ್ಣಗೆ ಇಟ್ಟು ನೋಡಿರಿ, ಈ ಥರ ಗಂಟೆ ಹೊಡಿತಾ ಹೊಡಿತಾ ತಿರುಗಿಸೋತ ಹೋಗ್ಬೇಕ್ರಿ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ. ಈ ರೆಸಿಪಿ ಒಮ್ಮೆ ನೀವು ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ. ಬೂಂದಿ ಭಾಳ ಚಲೋ ಆಗಿದ್ದು ರೀ ಬೂಂದಿ ಉಂಡೆ. ಮೊನ್ನೆ ನಾನು ಒಂದು ತಾಲಿಪಟ್ಟಿ ವಿಡಿಯೋ ಬಿಟ್ಟಿದ್ದೆ, ಅದನ್ನು ರೆಸಿಪಿ ನೀವು ಟ್ರೈ ಮಾಡಿ ನೋಡಿರೇನ್ರಿ ಫ್ರೆಂಡ್ಸ್, ಎಷ್ಟು ಚಲೋ ಆಗಿದ್ದು ಅದನ್ನು ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಈ ಥರ ಅಗೆಲೇನು ಹಾಕಿದ್ವಲ್ಲ ಬೆಲ್ಲ, ಅಗಿಲಿಕ್ಕಿಂತ ಈಗ ಮತ್ತೆ ಕರ್ಗಕತೈತಿ. ಇದೇ ಥರನ ಗಂಟು ಹೊಡಿತಾ ಹೊಡಿತಾ ಅಷ್ಟೂ ಕರಗಿಸ್ಬೇಕ್ರಿ ಫ್ರೆಂಡ್ಸ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಉಂಡಿ ರೀ ಇದು ಲಡ್ಕಿ ಉಂಡಿ. ಇವು ಉಂಡಿನೂ ಭಾರಿ ಟೇಸ್ಟ್ ಇರ್ತಾವೆ ರೀ. ಇವು ಹದಿನೈದರಿಂದ ಇಪ್ಪತ್ತು ದಿನ ಇಟ್ಟರೂ ಹಾಳಾಗೋದಿಲ್ಲ. ಹಬ್ಬ ಹಬ್ಬಕ್ಕೆ ಎಲ್ಲರ ಟೂರ್ಗೆ ಹೋಗೋ ಮುಂದೆ ಹೀಗೆಲ್ಲ ಕಟ್ಕೊಂಡು ಹೋಗ್ಬೋದು. ಇದನ್ನು ಏನಾಗೋದಿಲ್ಲ, ಸ್ಟೋರ್ ಮಾಡಿಟ್ರು ಒಂದು ಪ ಸ್ಟೀಲಿನ ಡಬ್ಬದಲ್ಲಿ ಹಾಕಿಟ್ಬಿಟ್ರೆ ಗಾಳಿ ಆಡ್ಲಾರ್ದಂಗೆ ಕೆಡೋದಿಲ್ಲ, ಚಲೋ ತಗೋ ಇರ್ತಾವೆ ರೀ ಫ್ರೆಂಡ್ಸ. ನೋಡಿರಿ, ಈ ಥರ ಈಗ ಎಲ್ಲ ಬೆಲ್ಲ ಕರಗೈತ್ರಿ. ಇನ್ನೂ ಕರಗ್ಬೇಕ್ರಿ ಇದು. ಕರಗಿ ಇನ್ನೂ ಗಂಟು ಗಂಟು ಅದಾವಲ್ರಿ, ಏನು ಕಾಣಕತ್ತಾವಲ್ಲ ಅವಷ್ಟೂ ಒಡಿಬೇಕ್ರಿ. ಇದು ಕುದಿಯಾಕ ಒಂದು ಹತ್ತು ನಿಮಿಷ ಸಾಕ್ರಿ. ಇದು ಹತ್ತು ಹದಿನೈದು ಹತ್ತು ನಿಮಿಷ ಆದ್ರೆ ಉಂಡೆ ಆದಮೇಲೆ ಜಲ್ದಿ ಕಟ್ಬಿಡ್ಬೇಕ್ರಿ. ಸಪ್ಪನ್ ಕಾಳು ಹಾಕಿದ್ಮೇಲೆ ಲೇಟ್ ಮಾಡಿಬಿಟ್ವಿ ಅಂದ್ರೆ ಅದು ಆರಿದ್ರೆ ಕಟ್ಟಕ್ಕೆ ಬರೋದಿಲ್ಲ ರೀ. ಅದಕ್ಕೆ ಒಂದು ಎರಡು ಮೂರು ಜನ ಇದ್ದಾಗಾರ ನೀವು ಮಾಡಿದ್ರೆ ಭಾಳ ಬೆಸ್ಟ್ ಆಕೈತ್ರಿ ಫ್ರೆಂಡ್ಸ. ಒಂದಿಬ್ಬರು ಜನಾರ ಬೇಕ್ರಿ ಇದ್ರ ಇದಕ್ಕೆ ಮಾಡಕ್ಕೆ. ನೋಡಿರಿ, ಈ ಥರ ಕರಗೈತೆ ನೋಡಿರಿ, ಸೈಡೆಲ್ಲ ಗುಳ್ಳಿ ಗುಳ್ಳಿ ಬರಾಕತ್ತಾವಲ್ರಿ ಫ್ರೆಂಡ್ಸ. ಇನ್ನೂ ಕುದಿಬೇಕ್ರಿ ಇದು. ಇವು ಪಾಕದ ಗತೆ ಆಗ್ಬೇಕ್ರಿ ಇದು, ಕುದ್ದಂಗೆ ಕುದ್ದಂಗೆ. ನೋಡಿರಿ, ಈ ಥರ ನೋಡಿರಿ, ಒಂದೇಳೆ ಪಾಕ ಅಂತೇವಲ್ಲ, ಬೆಲ್ಲ ಸಕ್ರೆ ಪಾಕ ಮಾಡ್ಕೋತೇವಲ್ಲ, ಆ ಥರ ಒಂದೇಳೆ ಪಾಕ. ಒಂದು ಪ್ಲೇಟ್ನ್ಯಾಗ ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಒಂದು ಪ್ಲೇಟ್ನ್ಯಾಗ ನೀರು ಹಾಕಿರಿ. ಅದು ನೀರು ಹಾಕಿದ್ರೆ ಅದು ಉಂಡಿಗತೆ ಆಗ್ಬಿಡ್ತಂದ್ರೆ ನಿಮ್ಮ ಉಂಡೆ ಮಾಡು ಅದಕ್ಕೆ ಬಂದೈತಂತ ತಿಳ್ಕೊಂಡು ಬಿಡ್ರಿ ಫ್ರೆಂಡ್ಸ. ಅವಾಗ ಗ್ಯಾಸ್ನಿಂದ ಕೆಳಗೆ ಇಳಿಸ್ಬಿಡ್ಬೇಕ್ರಿ ಫ್ರೆಂಡ್ಸ್. ನೋಡಿರಿ, ಎಷ್ಟು ಚಲೋ ಕಾಣಕತ್ತೈತೆ ನೋಡಿರಿ ಬೆಲ್ಲ.
ಬೆಲ್ಲದ ಮಾಡಿದ್ರೆ ಇದು ಲಟ್ಕಿ ಉಂಡೆ ಮಸ್ತ್ ಟೇಸ್ಟ್ ಆಕ್ಕವ್ರಿ. ಸಕ್ರೆದು ಮಾಡ್ಬೋದು, ಅದು ಬೇರೆ ಥರ ಉಂಡೆ ಆಕ್ಕೈತಿ. ಇವು ಸಪ್ಪನ್ನು ಮಾಡ್ಬೇಕ್ರಿ ಉಂಡೆ, ಅಂದ್ರೆ ಟೇಸ್ಟ್ ಆಕ್ಕವ ಫ್ರೆಂಡ್ಸ. ನೋಡಿರಿ ಈಗ ನೋಡಿರಿ, ಅದು ವಿಡಿಯೋದಾಗ ಸ್ಕಿಪ್ ಆಗೈತಿ. ನಾನು ಗ್ಯಾಸ್ನಿಂದ ಕೆಳಗಿಳಿಸಿ ಸಪ್ಪನ್ ಬುಂದಿ ಕಾಳು ಹಾಕಿ ತಿರುಗಿಸ್ಬಿಟ್ಟೆ ನೋಡಿರಿ. ಹಾಕಿ ಈಗ ಉಂಡೆ ಕಟ್ಬಿಟ್ಟ ಕಡಕ ಕಟ್ಟಾಕತ್ತೆ ನೋಡಿರಿ. ಒಂದು ಮೂರು ಜನ ಕೂಡಿ ಕಟ್ಟಾಕತ್ತೇವೆ ರೀ. ನಾನು, ನಮ್ಮ ಮಮ್ಮಿ, ನಮ್ಮ ಅತ್ತೆ ಕೂಡಿ ಇವು ಉಂಡೆ ಮಾಡಾಕತ್ತೇವೆ ನೋಡಿರಿ ಫ್ರೆಂಡ್ಸ್. ಇವು ಕೈಯಾಗ ಕ ಸುಡಾಕತ್ತಿದ್ವಲ್ರಿ, ಒಂದು ಪ್ಲಾಸ್ಟಿಕ್ ಹಾಳಿ ತೊಗೋಬೇಕ್ರಿ. ಪ್ಲಾಸ್ಟಿಕ್ ಹಾಳಿ ತೊಗೊಂಡು ಅದ್ರೊಳಗೆ ಉಂಡೆ ಪ್ರಮಾಣದ ಬೂಂದಿ ಕಾಳು ಅದ್ರೊಳಗೆ ಹಾಕಿ ಆಮೇಲೆ ತಿರುಗಿಸೋತ ತಿರುಗಿಸೋತ ಉಂಡೆ ಮಾಡಿಬಿಡ್ಬೇಕ್ರಿ ಅಷ್ಟೆ, ಮತ್ತೇನಿಲ್ಲ. ಈಗ ಕೈಯಾಗ ಬರಲಿಲ್ಲ ಅಂದ್ರೆ ಅದನ್ನೇನು ಮಾಡಬೇಕು, ಆ ಥರ ಮಾಡಬೇಕು. ಪ್ಲಾಸ್ಟಿಕ್ ಹಾಳೆ ಕಟ್ಟಿ ಉಂಡೆ ರೌಂಡ್ಗೆ ಉಂಡಿಗತೆ ಈ ಇಷ್ಟಾಗ್ಯಾವ ನೋಡಿರಿ ಉಂಡೆ. ಹಿಂಗೆ ಇಟ್ಟಿಟ್ಟ ಒಂದೊಂದು ಒಂದೊಂದು ಉಂಡೆ, ಸಣ್ಣ ಬೇಕಂದ್ರೆ ಸಣ್ಣ, ದೊಡ್ಡ ಬೇಕಂದ್ರೆ ದೊಡ್ಡ ಕಟ್ಟಿ ಫ್ರೆಂಡ್ಸ್. ಇವು ನಿಮ್ಗೆ ಉಂಡೆ ಕಟ್ಟಕ್ಕೆ ಬರಲಿಲ್ಲ, ಆರ್ಬಿಟ್ಟು ಅಂದ್ರೆ ಮತ್ತೊಂದು ಸ್ವಲ್ಪ ಬಿಸಿನೀರು ಗ್ಯಾಸಿನ ಮೇಲಿಟ್ಟು ಬಿಸಿನೀರು ಹಾಕಿ ಬಿಸಿ ಮಾಡಿರಿ, ಮತ್ತದು ಕರಗ್ತೈತಿ, ಮತ್ತು ಅವಾಗ ಉಂಡೆ ಕಟ್ಬೋದು ರೀ ಫ್ರೆಂಡ್ಸ್. ಈ ಥರ ನೋಡಿರಿ ಇಷ್ಟು ಕೊಂಡ ಉಂಡೆ ಆಗ್ಯಾವ್ರಿ ಇವು. ಅರ್ಧ ಕೆ ಜಿ ಸಪ್ಪನ್ ಬುಂದಿ ಕಾಳೊಳಗೆ ಇಷ್ಟೊಂದು ಉಂಡೆಗಳು ಆಗ್ಯಾವ ನೋಡಿರಿ ಫ್ರೆಂಡ್ಸ್. ಎಷ್ಟು ಸೂಪರ್ ಆಗ್ಯಾವಲ್ರಿ ನಮ್ಮ ಮಸ್ತ್ ಉತ್ತರ ಕರ್ನಾಟಕದ ಸ್ಪೆಷಲ್ ಬುಂದಿ ಕಾಳು ಉಂಡೆ ರೀ. ಇದೇ ರೀತಿ ರೆಸಿಪಿ ನೀವು ಇದು ಉಂಡೆ ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you.